ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಈ ವರ್ಷದ ಒಂದು neet UG ಪರೀಕ್ಷೆಗೆ ಸಂಬಂಧಪಟ್ಟಾಗ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಇದೆ. ಆ್ಯಂಡ್ ತುಂಬ ಜನ ನೀಟ್ ಆಸ್ಪಿರೆಂಟ್ಸ್ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಸೊ ಅದಕ್ಕೆ ಒಳ್ಳೆಯ ರೆಸ್ಪಾನ್ಸನ್ನು ತೋರಿಸಿದ್ರಿ. ಪರೀಕ್ಷೆಗಳು ಅಂತಂದಮೇಲೆ ಒಂದು ಸಮಾನ ಅವಕಾಶಗಳಿರಬೇಕು, ಅಲ್ಲಿ ಸೋಷಿಯಲ್ ಜಸ್ಟಿಸ್ ಅನ್ನೋದು ಇರಬೇಕು. ನಮ್ಮ ರಾಜ್ಯದಲ್ಲಿ ಆಯ್ತಲ್ಲ KPSC ಪರೀಕ್ಷೆ, ಆ ರೀತಿ ಅಲ್ಲ. ಹೇಗೆ ಅಂತಂದರೆ ಒಂದು ಕ್ವಶನ್ ಪೇಪರ್ ಎರರ್ ಆಗಿದ್ದರೂ ಕೂಡ, ಕೆಲವರಿಗೆ ತೊಂದರೆ ಆದರೂ ಕೂಡ ಇಲ್ಲ, ಅದೇನೂ ಆಗಿಲ್ಲ ಅನ್ನೋ ರೀತಿ ವರ್ತಿಸುವಂಥದ್ದು ಆಯೋಗಗಳ ನೈಜ ಲಕ್ಷಣ ಅಲ್ಲ. ಅದರಲ್ಲೂ ರಾಷ್ಟ್ರ ಮಟ್ಟದ ಅರ್ಹತಾ ಪರೀಕ್ಷೆಗಳು ಅಂತಂದರೆ ತುಸು ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಪ್ರಶ್ನೆ ಪತ್ರಿಕೆ, ಪರೀಕ್ಷಾ ಕೇಂದ್ರ, ಪರೀಕ್ಷೆಯನ್ನು ನಡೆಸುವಂಥ ಪದ್ಧತಿ ಎಲ್ಲದರ ಬಗ್ಗೆ. ಈ ವರ್ಷ ನಡೆದಿರುವಂಥ neet UG ಪರೀಕ್ಷೆ ಒಟ್ಟು 21 ಲಕ್ಷ ಅಭ್ಯರ್ಥಿಗಳು ಬರೆದಿದ್ದಾರೆ. ಎಲ್ಲರೂ ಕೂಡ ಈಗ ಫಲಿತಾಂಶಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಫಲಿತಾಂಶ ಬರೋದಕ್ಕೆ ಮುಂಚೆನೇ ಕೆಲವೊಂದಿಷ್ಟು ಜನ ವಿದ್ಯಾರ್ಥಿಗಳು ಆತ್ಮಹತ್ಯೆಯ ನಿರ್ಧಾರವನ್ನು ಕೂಡ ಕೈಗೊಂಡಿದ್ದಾರೆ. ಕಾರಣ ಇಷ್ಟೇ, ಸಾಮಾಜಿಕ ಒತ್ತಡ, ಮನೆಯ ವಾತಾವರಣದಲ್ಲಿ ಇರ್ತಕ್ಕಂಥ ಭಯ, ಇನ್ನು ಪೋಷಕರ ಒತ್ತಡ ಕೂಡ ಕಾಮನ್ ಆಗಿ ಇದ್ದೇ ಇರುತ್ತೆ ಅವ್ರ ಮೇಲೆ. ಕಾರಣ ಪೋಷಕರಿಗೆ ನನ್ನ ಮಗ ಪಾಸ್ ಆಗಬೇಕು, ಮೆಡಿಕಲ್ ಸೀಟ್ ತಗೋಬೇಕು ಅನ್ನೋ ಒಂದು ಒತ್ತಡ ಇದ್ದೇ ಇರುತ್ತೆ. ನಿಮ್ಮ ಮಗ ಅಷ್ಟೇ ಪರೀಕ್ಷೆ ಬರೆದಿರೋಲ್ಲ, ಆತನ ಜೊತೆ 21 ಲಕ್ಷ ಜನ ಕೂಡ ಬರೆದಿರ್ತಾರೆ. ಅವರೆಲ್ಲರಿಗೂ ಕೂಡ ಡಾಕ್ಟರ್ ಆಗಬೇಕೆಂಬ ಕನಸಿರುತ್ತೆ. ಹಾಗಾಗಿ ಇದು ಕಾಮನ್. ಈ ಒಂದು ಕಾಂಪಿಟೇಷನ್ ವರ್ಲ್ಡಲ್ಲಿ ನಾನೊಬ್ಬನೇ ಆಗಬೇಕು ಅಂತೇನಿಲ್ಲ, ಎಲ್ಲರೂ ಕೂಡ ಕಾಂಪಿಟೇಷನ್ಗೆ ಇಳಿದ ಮೇಲೆ ಎಲ್ಲರ ಜೊತೆ ನಾವು ಪಾರ್ಟಿಸಿಪೇಟ್ ಮಾಡಲೇಬೇಕು. ಈ ಕಾಂಪಿಟೇಷನಲ್ಲಿ ಈ ವರ್ಷದ neet UG ಪರೀಕ್ಷೆ ಈಗ ಆಲ್ರೆಡಿ ಮುಗಿದಿದೆ. ಪ್ರಶ್ನೆ ಪತ್ರಿಕೆ ಅಂತೂ ತುಂಬ ಅಂದರೆ ತುಂಬ ಕಠಿಣ ಇತ್ತು, ಅದರ ಬಗ್ಗೆ ಹೇಳೋ ಹಾಗಿಲ್ಲ. ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಗೊತ್ತೇ ಇದ್ದಾರೆ ಅದರ ಕಠಿಣತೆ. ಬಟ್ ಫಲಿತಾಂಶಕ್ಕಾಗಿ ಕಾಯ್ತಾ ಇರೋರಿಗೆ ಒಂದು ಶಾಕ್ ಏನಪ್ಪ ಅಂತಂದರೆ, ಈಗ ಆಲ್ರೆಡಿ ಮಧ್ಯಪ್ರದೇಶದ ಇಂದೋರ್ ಹೈಕೋರ್ಟ್ ಮೂಲಕ ಒಂದು ಮಧ್ಯಂತರ ತಡೆ ಅನ್ನೋದು ಫಲಿತಾಂಶಕ್ಕೆ ಸಿಕ್ಕಿದೆ. ಯಾಕೆ, ಏನಾಯಿತು ಅಂತಂದರೆ, ಮಧ್ಯಪ್ರದೇಶದ ಇಂದೋರ್ನ ಕೆಲವೊಂದಿಷ್ಟು ನೀಟ್ ಪರೀಕ್ಷಾ ಕೇಂದ್ರಗಳಲ್ಲಿ ಆ ದಿನ ಪರೀಕ್ಷೆ ನಡೆಯುವಾಗ ಒಂದು 2 ಅವರ್ಸ್ ವಿದ್ಯುತ್ ವ್ಯತ್ಯಯ ಆಗಿದೆ. ಅದು ವಿದ್ಯುತ್ ವ್ಯತ್ಯಯದಿಂದಾಗಿ ನೇರವಾಗಿ ಪರೀಕ್ಷೆ ಬರೀತಿರುವಂಥ ವಿದ್ಯಾರ್ಥಿಗಳಿಗೆ ಅಲ್ಲಿ ಪರಿಣಾಮ ಆಗಿದೆ. ಆದ ಕಾರಣ ಕೆಲವರು ಒಂದಿಷ್ಟು ಜನ ಚೆನ್ನಾಗಿ ಪರೀಕ್ಷೆಯನ್ನು ಬರೆದಿಲ್ಲ. ಅವ್ರೇನು ಮಾಡಿದ್ದಾರೆ, ತಮಗಾಗಿರುವಂಥ ಅನ್ಯಾಯಕ್ಕೆ ನೇರವಾಗಿ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಈಗ ಅರ್ಜಿಯನ್ನು ವಿಚಾರಣೆ ನಡೆಸಿದಂಥ ಇಂದೋರ್ನ ಪೀಠದ ನ್ಯಾಯಾಧೀಶರು ಈ ಒಂದು ಪರೀಕ್ಷಾ ಫಲಿತಾಂಶಕ್ಕೆ ತಡೆಯನ್ನು ನೀಡಿದ್ದಾರೆ. ಈಗ ಆ ವಿದ್ಯಾರ್ಥಿಯ ಕೋರಿಕೆ ಏನು ನ್ಯಾಯಾಲಯಕ್ಕೆ ಅಂದರೆ, ನನಗೆ ಮತ್ತೊಮ್ಮೆ ಮರು ಪರೀಕ್ಷೆ ಬರೆಯುವುದಕ್ಕೆ ಅವಕಾಶ ಕೊಡಿ, ಕಾರಣ ನನಗಿಲ್ಲಿ ಈ ರೀತಿ ಅಸಮಾನತೆ ಆಗಿದೆ. ಆ ಹಿಂದಿನ 2 ದಿನಗಳ ಹಿಂದೆ ನೀಟ್ ಏನು UG ಪರೀಕ್ಷೆ ನಡೆಯುವುದಕ್ಕಿಂತ 2 ದಿನದ ಹಿಂದೆ ಸಂಬಂಧಪಟ್ಟ ಇಂದೋರ್ನ ಕೆಲವೊಂದಿಷ್ಟು ಪರೀಕ್ಷಾ ಕೇಂದ್ರದಲ್ಲಿ ಜನರೇಟರ್ ಅಥವಾ ಇನ್ನೇನು ವ್ಯವಸ್ಥೆ ಮಾಡಿ ಅಂತ ಹೇಳಿದ್ರಂತೆ. ಕಾರಣ ಮಳೆಯ ಕಾರಣದಿಂದಾಗಿ ವಿದ್ಯುತ್ ಏನಾದರೂ ವ್ಯತ್ಯಯ ಆಗ್ಬೋದು. ಬಟ್ ಆದರೂ ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನು ಮಾಡಿರೋದ್ರಿಂದ ಆ ಒಂದು 2 ಗಂಟೆ ಹಲವಾರು ಜನ ವಿದ್ಯಾರ್ಥಿಗಳು ಮೇಣದ ಬತ್ತಿಯ ಬೆಳಕಿನಲ್ಲಿ ಪರೀಕ್ಷೆಯನ್ನು ಬರೆದಿದ್ದಾರೆ ಅಂತ ಸಂಬಂಧಪಟ್ಟ ವಿದ್ಯಾರ್ಥಿಯ ಪರ ವಕೀಲರು ವಾದ ಮಾಡಿದ್ದಾರೆ. ಸೊ ಒಂದು ಆ ಆರ್ಗ್ಯುಮೆಂಟ್ಸ್ ತುಂಬ ಸ್ಟ್ರಾಂಗ್ ಇದ್ದಿದ್ದರಿಂದ ಆ್ಯಂಡ್ ಅಲ್ಲಿ ನಡೆದಿರುವಂಥದ್ದು ಸಂಪೂರ್ಣ ಘಟನೆಯನ್ನು ವಿವರಣೆಯನ್ನು ನ್ಯಾಯಾಧೀಶರು ಪಡ್ಕೊಂಡಿರೋದ್ರಿಂದ ಈಗ neet UG ಫಲಿತಾಂಶಕ್ಕೆ ಮಧ್ಯಂತರ ತಡೆಯನ್ನು ಕೊಟ್ಟಿದ್ದಾರೆ. ಈ ಒಂದು ತಡೆ ಯಾವಾಗ ತೆಗೀತಾರೆ ಅಂತಂದರೆ, ಮುಂದಿನ ವಿಚಾರಣೆವರೆಗೂ ಕೂಡ ಫಲಿತಾಂಶ ಘೋಷಣೆ ಮಾಡಬಾರ್ದು. ಮುಂದಿನ ವಿಚಾರಣೆ ಯಾವಾಗಿದೆ ಅಂತಂದರೆ ಜೂನ್ 30ನೇ ತಾರೀಕಿದೆ. ಜೂನ್ 30ನೇ ತಾರೀಕು ವಿಚಾರಣೆ ಆದಮೇಲೆ ಫಲಿತಾಂಶವನ್ನು ಬಿಡ್ಬೋದು. ಅದು ಏನಾಗುತ್ತೆ, ಆ ವಿದ್ಯಾರ್ಥಿಗೆ ನ್ಯಾಯವನ್ನು ಕೊಡ್ತಾರಾ, ಇಲ್ಲಿ ಯಾವ ರೀತಿಯಾಗಿ NTA ಅವರನ್ನು ವಿದ್ಯಾರ್ಥಿಯನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೆ ಅನ್ನೋದು ತುಂಬ ಕುತೂಹಲಕಾರಿ ಅಂಶ. ಸೊ ಅದಕ್ಕಾಗಿ ನೀಟ್ ಯಾರೆಲ್ಲ ಪರೀಕ್ಷೆ ಬರೆದಿರುವಂಥ ಆಸ್ಪಿರೆಂಟ್ಸ್ ಇದ್ದೀರಾ, ನಿಮ್ಮೆಲ್ಲರ ಗಮನಕ್ಕಿರಲಿ ಅಂತ ಈ ವಿಷಯವನ್ನು ಹೇಳಿದೆ. ನಮ್ಮ ದೇಶದಲ್ಲಿ ಸಾಮಾಜಿಕ ವ್ಯವಸ್ಥೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೇನೇ ಅನ್ಯಾಯ ತುಳಿತಕ್ಕೊಳಗಾದರೂ ಕೂಡ ನ್ಯಾಯಾಲಯದ ಮೂಲಕ ಅಂತಿಮವಾಗಿ ನಾವು ನ್ಯಾಯವನ್ನು ಪಡ್ಕೊಳ್ಬೋದು ಅನ್ನೋದಕ್ಕೆ ಹಲವಾರು ನಿದರ್ಶನಗಳು ನಮಗೆ ಇವೆ. ಅದೇ ರೀತಿ ಇಲ್ಲೂ ಕೂಡ ಆಗಿದೆ. ಹಾಗೆ ನಾವು ವಿದ್ಯಾರ್ಥಿಗೆ ಒಬ್ಬರಿಗಾದರೂ ಕೂಡ ಅದು ಅನ್ಯಾಯ ಅನ್ಯಾಯನೇ. ಆ ಒಬ್ಬ ವಿದ್ಯಾರ್ಥಿನಿ ಕೂಡ ಅವಕಾಶದಿಂದ ವಂಚಿತಳಾದರೆ ಆಕೆಯ ವರ್ಷಾನುಗಟ್ಟಲೆ ಪರಿಶ್ರಮ ವ್ಯರ್ಥ ಆಗುತ್ತೆ. ಸೊ ಹಾಗೆ ಈ ವಿಷಯವನ್ನು ಕೋರ್ಟ್ ತುಂಬ ಸೀರಿಯಸ್ ಆಗಿ ತೆಗೆದುಕೊಂಡಿರೋದ್ರಿಂದ ಆಕೆಗೀಗ ನ್ಯಾಯವನ್ನು ಕೊಡಿಸುವ ನಿಟ್ಟಿನಲ್ಲಿ ಈ ರೀತಿ ಡಿಸಿಷನ್ನು ತೆಗೆದುಕೊಂಡಿದೆ, ತಡೆಯನ್ನು ನೀಡಿದೆ ಫಲಿತಾಂಶಕ್ಕೆ. ಸೊ ಇದು ಒಟ್ಟು ಇಡೀ ದೇಶಾದ್ಯಂತ ಪರೀಕ್ಷೆ ಬರೆದಿರುವಂಥ 21 ಲಕ್ಷ ವಿದ್ಯಾರ್ಥಿಗಳಿಗೂ ಕೂಡ ಅನ್ವಯಿಸುತ್ತೆ. ಅವ್ರಿಗೂ ಕೂಡ ಟೆನ್ಷನ್, ಕಾತುರ ಎಲ್ಲವೂ ಕೂಡ ಇದ್ದೇ ಇದೆ. ಬಟ್ ಒಂದಂತೂ ನಾನು ವೈಯಕ್ತಿಕವಾಗಿ ಹೇಳೋದು, ಪರೀಕ್ಷೆಗಳು ಅಂತಿಮ ಅಲ್ಲ, ಫಲಿತಾಂಶಗಳು ಅದೇನು ಕೊನೆಯಲ್ಲ, ನಿಮ್ಮ ಭವಿಷ್ಯವನ್ನು ಅಲ್ಲಿಗೆ ಮುಗಿಸಿ ಬಿಡಲ್ಲ. ಇನ್ನೂ ಹಲವಾರು ದಾರಿಗಳಿವೆ, ಅವಕಾಶಗಳಿವೆ, ಪ್ರಯತ್ನ ಪಡಿ. ಅದನ್ನು ಬಿಟ್ಟು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋದು, ಒತ್ತಡ ಹಾಕೋರು ಯಾರು ಕೂಡ ಅವರು ಅದರ ಪ್ರೆಷರನ್ನು ಅನುಭವಿಸಿರಲ್ಲ, ಆಯಿತಾ? ನೀವು ಸ್ವತಃ ಫೀಲ್ಡಲ್ಲಿ ಇದ್ದವ್ರಿಗೆ ಮಾತ್ರ ಅದರ ವ್ಯಾಲ್ಯೂ ಗೊತ್ತಿರುತ್ತೆ. ಈಗ ಒಬ್ಬ UPSC ಆಸ್ಪಿರೆಂಟ್ಸ್ಗೆ ಆತನ ಮನದಾಳದ ಇಂಗಿತ ಏನು, ಆ ವಿಷಯದ ಒತ್ತಡ ಏನು, ಮತ್ತು ಯಾವ ರೀತಿ ಪ್ರಿಪ್ರೇಷನ್ ಮಾಡಿರ್ತಾನೆ ಅನ್ನೋದು ಆತನಿಗೆ ಮಾತ್ರ ಗೊತ್ತು. ಜನರು ಎಕ್ಸ್ಪೆಕ್ಟ್ ಮಾಡೋದು ಓನ್ಲಿ ರಿಸಲ್ಟ್ ಅಷ್ಟೇ, ಪಾಸ್ ಆರ್ ಫೇಲ್. ಸೊ ಆದ ಕಾರಣ ನೀವು ಯಾರೂ ಕೂಡ ಯಾವುದೇ ರೀತಿಯಾದಂಥ ಒಂದಿಷ್ಟು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥ ಮುಂಚೆ ನೀವು ಈ ಒಂದು ಜೀವನದ ಪಥದಲ್ಲಿ ಏನು ನೀವು ನಡ್ಕೊಂಡು ಬಂದಿದ್ದೀರಿ ಈಗ 18-19 ವರ್ಷ, ಅದನ್ನು ನೆನೆಸ್ಕೊಳ್ಳಿ. ಅದೆಲ್ಲದಕ್ಕಿಂತ ಹೆಚ್ಚು ಇದೇನಲ್ಲ ಅಂತ ಒಂದು ಬಲವಾದ ನಂಬಿಕೆ ಮೇಲೆ ಮುಂದಿನ ಹೆಜ್ಜೆ ಇಡಿ ಅಂತ ಹೇಳ್ತಾ ಧನ್ಯವಾದಗಳು.